ಇನ್ನಷ್ಟು ಅಪ್ಡೇಟ್ಸ್ ಅನ್ನು ಕೂಡ ನೀಡ್ತಾರೆ ನಮ್ಮ ಕರೆಸ್ಪಾಂಡೆಂಟ್ ಮಾರುತಿ. ನೇರ ಸಂಪರ್ಕದಲ್ಲಿದ್ದಾರೆ. ಸುಮಲತಾ ಅವರ ನಿವಾಸದಿಂದ ಜೆ ಪಿ ನಗರದಿಂದ ನೇರ ಸಂಪರ್ಕದಲ್ಲಿದ್ದಾರೆ ಮಾರುತಿ. ಈಗ ಇವತ್ತು ನಾಲ್ಕು ಗಂಟೆಗೆ ಮೀಟಿಂಗ್ ಇದೆ ಸುಮಲತಾ ಅವರ ನಿವಾಸದಲ್ಲಿ. ಯಾರ್ಯಾರಿಗೆ ಆಹ್ವಾನ ಹೋಗಿದೆ, ಯಾರ್ಯಾರು ಬರುವ ಸಾಧ್ಯತೆ ಇದೆ, ಬಹಳ ಕುತೂಹಲ ಇದೆ. ಇತ್ತೀಚೆಗಷ್ಟೇ ಸುಮಲತಾ ಅವರು ಬಿಜೆಪಿಗೆ ತಮ್ಮ ಬೆಂಬಲವನ್ನ ಘೋಷಣೆ ಮಾಡಿದ್ರು. ಆದ್ರೆ ಇಲ್ಲಿ ಮೈತ್ರಿ ಆಗಿರೋದ್ರಿಂದ ಸುಮಲತಾ ಅವರಿಗೆ ಟಿಕೆಟ್ ಸಿಗುತ್ತಾ ಇಲ್ವಾ ಅನ್ನೋ ಹಿನ್ನೆಲೆಯಲ್ಲಿ ಏನು ಇವತ್ತು ನಡೀತಾ ಇದೆ. ಈ ಈ ಚರ್ಚೆಗೆ ಯಾರೆಲ್ಲ ಬರುವ ಸಾಧ್ಯತೆ ಇದೆ ಇವತ್ತು?
ಎಸ್ ಹರೀಶ್, ಏನು ಮಂಡ್ಯ ಲೋಕಸಭಾ ಚುನಾವಣೆ ಟಿಕೆಟ್ ವಿಚಾರವಾಗಿ ಸಾಕಷ್ಟು ಪೈಪೋಟಿ ನಡೀತಿರೋದು. ಅದರಲ್ಲೂ ಸುಮಲತಾ ಮತ್ತೆ ಅದೇ ರೀತಿಯಾದಂಥ ಜೆ ಡಿ ಎಸ್ ಪಕ್ಷರಾದಂಥ ನಡುವೆ ಸಾಕಷ್ಟು ಪೈಪೋಟಿ ನಡೀತಿದೆ. ಈ ವಿಚಾರವಾಗಿ ಸಾಕಷ್ಟು ದಿನಗಳಿಂದಲೂ ಕೂಡ ಚರ್ಚೆ ನಡೀತಿದೆ. ಮೊನ್ನೆ ಕೂಡ ಕುಮಾರಸ್ವಾಮಿ ಅವರು ದೆಹಲಿಯಲ್ಲಿ ಹೋಗಿ ಅಮಿತ್ ಶಾ ಅವ್ರನ್ನ ಭೇಟಿಯಾಗಿ ಟಿಕೆಟ್ ವಿಚಾರವಾಗಿ ಚರ್ಚೆ ಕೂಡ ನಡೆಸಿದರು. ಆ ನಂತರ ಮಂಡ್ಯವನ್ನ ಜೆ ಡಿ ಎಸ್ಗೆ ಕೊಡಲಾಗ್ತಿದೆ ಎಂಬ ಚರ್ಚೆಗಳು ಕೂಡ ಆರಂಭ. ಇದರ ಬೆನ್ನಲ್ಲೇ ದಿಢೀರಂತ ಸುಮಲತಾ ಅವರು ಇವತ್ತು ಮೀಟಿಂಗ್ ಅನ್ನ ಕರೆದಿರುವಂಥ ಸಾಕಷ್ಟು ಕುತೂಹಲ ಮೂಡಿಸಿದೆ. ಯಾಕೆಂದ್ರೆ ಮಂಡ್ಯ ವಿಚಾರವಾಗಿ ಈಗಾಗಲೇ ಸುಮಲತಾ ಅವರು ಕೂಡ ಬಿಜೆಪಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಹಿಂದೆ ಕೂಡ ಹೇಳಿದ್ರು. ಆದರೂ ಕೂಡ ಈ ವಿಚಾರವಾಗಿ ಚರ್ಚೆ ಮಾಡಲು ಇವತ್ತು ಅಲ್ಲಿನ ಮುಖಂಡರು ಅಂದ್ರೆ ಬಿಜೆಪಿಯನ್ನು ಹೊರತುಪಡಿಸಿ ಈ ಹಿಂದೆ ಸಂಸದರಾಗಿ ನಿಂತ ಸಂದರ್ಭದಲ್ಲಿ ಯಾರೆಲ್ಲ ಸಪೋರ್ಟ್ ಮಾಡಿದ್ರು ಅವರನ್ನ ಈ ಮೀಟಿಂಗ್ಗೆ ಕರೆದಿರೋಂಥ ಸಾಕಷ್ಟು ಕುತೂಹಲ ಮೂಡಿಸಿರೋ ವಿಚಾರ. ಯಾಕೆಂದ್ರೆ ಈಗಾಗಲೇ ಮಂಡ್ಯವನ್ನ ಕುಮಾರಸ್ವಾಮಿ ಕೊಡ್ತಾರೆ ಅಂತ ಹೇಳಲಾಗ್ತಿದೆ. ಆ ನಂತರ ಕುಮಾರಸ್ವಾಮಿ ಅವ್ರಿಗೆ ಕೊಟ್ಟಿದ್ದೇ ಆದಲ್ಲಿ, ಅಂದ್ರೆ ಜೆ ಡಿ ಎಸ್ ಪಕ್ಷಕ್ಕೆ ಕೊಟ್ಟಿದ್ದೇ ಆದಲ್ಲಿ ಯಾರಿಗೆ ಟಿಕೆಟ್ ಕೊಡಬೇಕು ಎಂಬುದು ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು. ಮತ್ತೆ
ಜೆ ಪಿ ನಗರ ಅಂದ್ರೆ ಬೆಂಗಳೂರಿನಲ್ಲಿರುವಂತಹ ಜೆ ಪಿ ನಗರದಲ್ಲಿ ಸುಮಲತಾ ಅವರ ನಿವಾಸದಲ್ಲಿ ಬೃಹತ್ ಮಟ್ಟದಲ್ಲಿ ಅಂದ್ರೆ ಸುಮಾರು ಐವತ್ತಕ್ಕೂ ಹೆಚ್ಚು ಕಾರ್ಯಕರ್ತರು, ಮುಖಂಡರು ಮತ್ತೆ ಅವರಿಗೆ ಸಂಬಂಧಪಟ್ಟ ಎಲ್ಲಾ ಕಾರ್ಯಕರ್ತರಾಗಿರ್ಬೋದು, ಮುಖಂಡರು ಕೂಡ ಈ ಸಭೆಯಲ್ಲಿ ಭಾಗಿಯಾಗ್ತಾರೆ.
ಅವರಿಗೆ ಸಂಬಂಧಪಟ್ಟ ಎಲ್ಲಾ ಕಾರ್ಯಕರ್ತರಾಗಿರ್ಬೋದು, ಮುಖಂಡರು ಕೂಡ ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ಈ ಸಭೆಯಲ್ಲಿ ಯಾವ ಯಾವ ಬಗ್ಗೆ ಚರ್ಚೆ ನಡೆಯುತ್ತೆ. ಒಂದು ವೇಳೆ
ಈ ವಿಚಾರ ಬಗ್ಗೆ ಸಾಕಷ್ಟು ಚರ್ಚೆ ಆಗುತ್ತೆ. ಯಾಕಂದ್ರೆ ಹಿಂದೆ ಕೂಡ ಅವರು ಮಂಡ್ಯವನ್ನು ಹೊರತುಪಡಿಸಿ ಬೇರೆ ಎಲ್ಲೂ ನಮಗೆ ಸ್ಪರ್ಧೆ ಮಾಡಲ್ಲ, ನಮಗೆ ಮಂಡ್ಯ ಟಿಕೆಟ್ ಬೇಕು ಎಂಬ ಪಟ್ಟು ಹಿಡಿದ್ರು. ಅದೇ ರೀತಿ ಕುಮಾರಸ್ವಾಮಿ ಅವರು ಕೂಡ ಮಂಡ್ಯ ಟಿಕೆಟ್ ನಮ್ಗೆ ಬೇಕೇ ಬೇಕು ಎಂಬ ಪಟ್ಟನ್ನು ಕೂಡ ಹಿಡಿದಿದ್ರು. ಅದರಿಂದಾಗಿ ಕುಮಾರಸ್ವಾಮಿ ಅವರು ಮೊನ್ನೆ ಅಮಿತ್ ಶಾ ಅವ್ರನ್ನ ಭೇಟಿಯಾಗಿ ಚರ್ಚೆ ಮಾಡಿ ಬಂದ ನಂತರ ಮೂರು ಕ್ಷೇತ್ರಗಳಲ್ಲಿ ಅಂದ್ರೆ ಜೆಡಿಎಸ್ ಲೀಡಲಾಗ್ತದೆ, ಅದರಲ್ಲಿ ಮಂಡ್ಯ ಭಾಗ ಕೂಡ ಅಂತ ಹೇಳಿದ್ರು. ಇದರಿಂದಾಗಿ ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು ಈ ಮೀಟಿಂಗ್. ಈ ಮೀಟಿಂಗ್ ಅಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಕಾರ್ಯಕರ್ತ, ಪ್ರಮುಖವಾದ ಮುಖಂಡರು ಅಂದ್ರೆ ಬಿಜೆಪಿ ನಾಯಕರನ್ನ ಹೊರತುಪಡಿಸಿ ಈ ಹಿಂದೆ ಯಾರೆಲ್ಲ ಸಪೋರ್ಟ್ ಮಾಡಿದ್ರು ಅವರು ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ಈ ಸಭೆಯಲ್ಲಿ ಕೆಲವೊಂದು ನಿರ್ಧಾರಗಳನ್ನ ಕೈಗೊಳ್ಳುತ್ತೆ. ನಿರ್ಧಾರ ನಂತರ ಏನ್ ಮಾಡ್ಬೇಕು ಎಂಬ ಬಗ್ಗೆ ಅಧಿಕೃತವಾಗಿ ಸುಮಲತಾ ಅವರು ಪ್ರಕಟ ಮಾಡುವ ಸಾಧ್ಯತೆ ಇದೆ. ಹರೀಶ್, ಒಟ್ಟಾರೆ ಮಂಡ್ಯ ಲೋಕಸಭಾ ಟಿಕೆಟ್ ವಿಚಾರವಾಗಿ ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು ಹರೀಶ್.
ಓಕೆ, ಇವತ್ತು ಬಿಜೆಪಿಯ ಮುಖಂಡರು ಕೂಡ ಬರುವ ಸಾಧ್ಯತೆ ಇದೆಯಾ? ಒಂದು ವೇಳೆ ಬಂದರೆ ಮುಂದೆ ಏನ್ ಅಂದ್ರೆ ಮೈತ್ರಿಗೆ ಧಕ್ಕೆ ಆಗುವ ಸಾಧ್ಯತೆ ಇದೆ. ಆ ಹಿನ್ನೆಲೆಯಲ್ಲಿ ಆ ಏನ್ ನಿರ್ಧಾರ ತೆಗೆದುಕೊಳ್ಳಬಹುದು ಅಂತ?
ಎಸ್ ಎಸ್ ಮಂಡ್ಯ ವಿಚಾರವಾಗಿ ಈಗಾಗಲೇ ಬಿಜೆಪಿ ನಾಯಕರು ಒಂದು ತೀರ್ಮಾನಕ್ಕೆ ಬಂದಿರೋ ರೀತಿಯಲ್ಲೇ ಕಾಣ್ತಾ ಇರೋದು. ಯಾಕಂದ್ರೆ ಕುಮಾರಸ್ವಾಮಿ ಅವರು ಒಂದು ವೇಳೆ ಮಂಡ್ಯ ಟಿಕೆಟ್ ಕೊಡ್ತೀನಿ ಅಂತ ಹೇಳಿದ್ರು, ಅಲ್ಲಿ ಒಂದು ಭರವಸೆ ಕೊಟ್ಟಿದ್ದೆ. ಅದ್ರಲ್ಲಿ ಈ ಸಭೆಯಲ್ಲಿ ಯಾರೂ ಕೂಡ ಬಿಜೆಪಿ ನಾಯಕರು ಅಂದ್ರೆ ಭಾಗಿಯಾಗುವಂತಿಲ್ಲ. ಯಾಕಂದ್ರೆ ಮಂಡ್ಯ ಭಾಗದಲ್ಲಿ ಇವಾಗ ಕುಮಾರಸ್ವಾಮಿ ಮತ್ತೆ ಅಂದ್ರೆ ಜೆಡಿಎಸ್ ಮತ್ತೆ ಬಿಜೆಪಿ ಈಗಾಗಲೇ ಮೈತ್ರಿಯಾಗಿ ಸ್ಪರ್ಧೆ ಮಾಡೋಕೆ ಎಲ್ಲ ನಿರ್ಧಾರ ಮಾಡ್ಕೊಂಡಿದೆ. ಅದರಿಂದಾಗಿ ಕೂಡ ಈ ಇದರಲ್ಲಿ ಕೂಡ ಯಾವುದೇ ಬಿಜೆಪಿ ನಾಯಕರು ಕೂಡ ಅಂದ್ರೆ ಈ ಸಭೆಯಲ್ಲಿ ಭಾಗಿಯಾಗಲ್ಲ. ಪ್ರಮುಖವಾಗಿ ಇಂಡಿಯಾ ಸಚಿದಾನಂದರು ಅವರು ಕೂಡ ಈ ಅಂದ್ರೆ ಈ ಹಿಂದೆ ಸುಮಲತಾ ಆಪ್ತ ಕಾರ್ಯದರ್ಶಿ ಅಂದ್ರೆ ಆಪ್ತರಾಗಿದ್ರು. ಅವರು ಕೂಡ ಸುಮಲತಾ ಅವರು ಈ ಹಿಂದೆ ಸ್ಪರ್ಧೆ ಮಾಡಿದ್ರು ಕೂಡ ಸಾಕಷ್ಟು ಬೆಂಬಲವನ್ನು ನೀಡಿದ್ರು. ಅವರು ಗೆಲ್ಲಿಸುವಲ್ಲಿ ಸಚಿದಾನಂದ ಅವರು ಕೂಡ ಒಂದು ಪಾತ್ರವನ್ನು ವಹಿಸಿದ್ರು. ಆದ್ರೆ ಈ ಬಾರಿ ಈಗಾಗಲೇ ಬಿಜೆಪಿ ಕೂಡ ಈಗಾಗಲೇ ಸೇರ್ಪಡೆ ಆಗಿರೋದು, ಅವರು ಕೂಡ ಈ ಸಭೆಯಲ್ಲಿ ಭಾಗಿಯಾಗ್ತಾರೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸಿದೆ. ಯಾಕೆ ಇವರು ಕೂಡ ಬಿಜೆಪಿ ಸೇರ್ಪಡೆ ಆಗಿದೆ. ಈಗ ಮಧ್ಯದಲ್ಲಿ ಶಿಸ್ತು ಕ್ರಮ ಕೈಗೊಳ್ಳುವ ಸಾಧ್ಯತೆ ಇದೆ. ಯಾಕೆಂದ್ರೆ ಸಚಿದಾನಂದ ಅಧಿಕೃತವಾಗಿ ಬಿಜೆಪಿ ಸೇರ್ಪಡೆ ಆಗಿರೋದ್ರಿಂದ ಅವರ ಮೇಲೆ ಕ್ರಮ ಕೈಗೊಳ್ಳುವ ಸಾಧ್ಯತೆ ಇರುತ್ತೆ.
Okay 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 thank you Maruti ತಮ್ಮೆಲ್ಲ ಮಾಹಿತಿಗೆ.